ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Newshuntkarnataka. ನಾನು ನಿಮ್ಮ manju gowda. ಕಳೆದ ಎರಡು ದಿನಗಳಲ್ಲಿ ಅಂದರೆ ನಿನ್ನೆ ಮತ್ತು ಮೊನ್ನೆ ಸಾಕಷ್ಟು ಡೆವಲಪ್ಮೆಂಟ್ಗಳು ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಆಗಿದೆ. ಸಾಕಷ್ಟು ಡೆವಲಪ್ಮೆಂಟ್ಗಳಾಗಿದೆ. ಮೊದಲನೇದಾಗಿ ಮಂಡ್ಯ ಮೂಲದ ಒಬ್ಬ ಮಹಿಳೆ, ಅಂದರೆ ನನ್ನ ತನ್ನ ಮುಖವನ್ನು ಐಡೆಂಟಿಟಿಯನ್ನು ತೋರಿಸೋದಕ್ಕೆ ಇಚ್ಛೆ ಪಡದೇ ಇರುವಂತಹ ಒಬ್ಬ ಮಹಿಳೆ ಸೌಜನ್ಯ ಕಿಡ್ನ್ಯಾಪ್ ಆಗಿದ್ದನ್ನು, ಅಂದರೆ ಮರ್ಡರ್ ಆಗಿದ್ದನ್ನ ಅಲ್ಲ, ಕಿಡ್ನ್ಯಾಪ್ ಆಗಿದ್ದನ್ನು ನಾನು ನೋಡಿದ್ದೇನೆ ಎನ್ನುವ ಐ ವಿಟ್ನೆಸ್ ಆಗಿ ಅವರು ಎಸ್ ಐ ಟಿಗೆ ಕಂಪ್ಲೇಂಟನ್ನು ಸಹ ಕೊಟ್ಟಿದ್ದಾರೆ. ಮಾಧ್ಯಮಗಳ ಮುಂದೆ ಬಂದು ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ಅದರ ಜೊತೆಗೆ ಗೋಪಾಲ್ ಪೂಜಾರಿ ಎನ್ನುವ ಒಬ್ಬ ವ್ಯಕ್ತಿ ಕೂಡ ಇದೀಗ ಮಾಧ್ಯಮಗಳ ಮುಂದೆ ಬಂದಿದ್ದಾರೆ. ಆದರೆ ಈ ಮಾಸ್ಕ್ ಲೇಡಿ ಏನು ಬಂದಿದ್ದಾರೆ, ಈ ಮಾಸ್ಕ್ ಲೇಡಿಯ ಥರ ಅವರು ಬಂದಿಲ್ಲ. ಈ ಕೇಸ್ನಲ್ಲಿ ಅವರು ಪ್ರಾರಂಭದಿಂದ ಕೂಡ ಇದ್ರು. ಆದರೆ ಅವರು ಈಗ ಮತ್ತೆ ಬಂದು ಮಾಧ್ಯಮಗಳ ಮುಂದೆ ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ ಕೂಡ ಐ ವಿಟ್ನೆಸ್ ಆಗಿ ಸಾಕಷ್ಟು ಸುದ್ದಿಯನ್ನ ಮಾಡ್ತಾ ಇದೆ. ಅದರ ಜೊತೆಗೆ bjp ಯ ಒಂದು ನಿಯೋಗ, bjp ಪಕ್ಷದವರು dharmasthala ದಲ್ಲಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಸಿಕೊಂಡಿದ್ರು. ಆ ಕಾರ್ಯಕ್ರಮವನ್ನ ಮುಗಿಸಿಕೊಂಡ ನಂತರ ನೇರವಾಗಿ ಸೌಜನ್ಯ ಮನೆಗೆ ಹೋಗಿದ್ರು. ಸೌಜನ್ಯ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಗಳಾಗಿದೆ. ಈ ಮೂರೂ ವಿಚಾರಗಳ ಬಗ್ಗೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬೆಳಕನ್ನ ಚೆಲ್ಲುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸಾಕಷ್ಟು ಜನ ಕೇಳ್ತಾ ಇದ್ರಿ ಮಾಸ್ಕ್ ಲೇಡಿ ಬಗ್ಗೆ ಮಾತನಾಡಿ ಅಂತ. ಆ ಮಾಸ್ಕ್ ಲೇಡಿ ಬಗ್ಗೆ ಒಂದಷ್ಟು ವಿವರಗಳನ್ನ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ಗಳಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಫಸ್ಟು ನೋಡ್ಬಿಡೋಣ. ಮಂಡ್ಯ ಮೂಲದ ಈ ಮಹಿಳೆ ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತನೇ ತಾರೀಕಿನಂದು ಮಂಡ್ಯದಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ. ಕುಕ್ಕೆ ಸುಬ್ರಹ್ಮಣ್ಯದಿಂದ dharmasthala ಕ್ಕೆ ಹೋಗ್ತಾರೆ. dharmasthala ದಲ್ಲಿ ದೇವರ ದರ್ಶನವನ್ನ ಮುಗಿಸಿಕೊಂಡು ನಂತರ ಮೂರುವರೆಯಿಂದ ನಾಲ್ಕು ಕಾಲ್ ಈ ಆಸು ಪಾಸಿನ ಅಂದ್ರೆ ಈ ಟೈಮ್ನ ಅಂತರದಲ್ಲಿ ಅವರು ಶಾಂತಿವನ ಅಂದ್ರೆ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಕೂಡ ಹೋಗಿರ್ತಾರೆ. ಯಾಕಪ್ಪ ಅಂತಂದ್ರೆ ಇವರಿಗೆ ಒಂದು ಸ್ಕಿನ್ ಅಲರ್ಜಿ ಇರುತ್ತೆ. ಆ ಸ್ಕಿನ್ ಅಲರ್ಜಿಯನ್ನ ತೋರಿಸಿಕೊಳ್ಳುವ ಸಲುವಾಗಿ ಯಾರೋ ಒಬ್ಬರಿಗೆ ಇವರಿಗೆ ರೆಫರ್ ಮಾಡಿರ್ತಾರೆ. ಅಲ್ಲಿ ಹೋದ್ರೆ ನಿಮಗೆ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ. ಅದರ ಸಲುವಾಗಿ ಶಾಂತಿವನದ ಬಳಿ ಇವರು ಹೋಗಿರ್ತಾರೆ. ಆದರೆ ಅಲ್ಲಿ ಡಾಕ್ಟರ್ ಇಲ್ಲದ ಕಾರಣ ಇವರು ಹೊರಗಡೆ ಅಲ್ಲೇ ಶಾಂತಿವನದ ಮುಂದೆ ಇದ್ದಂತಹ ಬಸ್ ಸ್ಟಾಪ್ನಲ್ಲಿ ಕುಳಿತುಕೊಂಡಿರ್ತಾರೆ. ಆಗ ಇವರ ಮುಂದೆ ಇದೇ ಸೌಜನ್ಯ ಎನ್ನುವ ಹುಡುಗಿ ಪಾಸ್ ಆಗ್ತಾಳೆ. ಸೌಜನ್ಯ ಎನ್ನುವ ಹುಡುಗಿ ಪಾಸಾದಾಗ ಅವರ ಅತ್ತೆ ಮಗಳು ಕೂಡ ನೋಡೋದಕ್ಕೆ same to same ditto Soujanya ತರಾನೇ ಇರೋ ಕಾರಣಕ್ಕೆ ಅವರ ಫೇಸ್ ಇವತ್ತಿಗೂ ಸಹ, ಅಂದ್ರೆ ಸೌಜನ್ಯ ಫೇಸ್ ಇವತ್ತಿಗೂ ಸಹ ಆ ಲೇಡಿಗೆ ನೆನಪಿದೆ. ಆ ಲೇಡಿ ಹೇಳುವ ಪ್ರಕಾರ ಮೊದಲು ಇಬ್ಬರು ಬೈಕ್ನಲ್ಲಿ ಬಂದರು, ಆನಂತರ ಮತ್ತೆ ಮೂರು ಜನ ಬೈಕ್ನಲ್ಲಿ ಬಂದರು, ಆನಂತರ ಒಬ್ಬರು ಆಟೋದಲ್ಲಿ ಬಂದರು, ಆನಂತರ ಒಬ್ಬರು ಕಾರ್ನಲ್ಲಿ ಬಂದರು. ಅವರೆಲ್ಲರೂ ಸೇರಿ ಸೌಜನ್ಯಾಳನ್ನ ಕಿಡ್ನಾಪ್ ಮಾಡಿಕೊಂಡು ಹೋಗಿದ್ದನ್ನ ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ, ನಾನು ಎಲ್ಲಿ ಬೇಕಾದರೂ ಬಂದು ಸಾಕ್ಷಿ ಹೇಳ್ತೇನೆ ಅಂತ ಸ್ಟೇಟ್ಮೆಂಟನ್ನು ಕೊಡುವುದರ ಜೊತೆಗೆ ಎಸ್ ಐ ಟಿಗೆ ಕಂಪ್ಲೇಂಟನ್ನು ಸಹ ಕೊಟ್ಟಿದ್ದಾರೆ. ಇಲ್ಲಿ ಎಲ್ರಿಗೂ ಮೂಡುವಂತಹ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕಳೆದ ಹದಿಮೂರು ವರ್ಷಗಳಿಂದ ಈ ಮಹಿಳೆ ಸೌಜನ್ಯ ಕೇಸ್ನ ಸಲುವಾಗಿ ಸಾಕ್ಷಿಯನ್ನ ಹೇಳೋದಕ್ಕೆ ಬರೋದನ್ನ ಬಿಟ್ಟು ಏನು ಮಾಡ್ತಾ ಇದ್ರು ಎನ್ನುವ ಸಂಶಯ ಎಲ್ರಿಗೂ ಕೂಡ ಮೂಡುತ್ತೆ. ಅದಕ್ಕೆ ಕೂಡ ಅವರು ಪರ್ಫೆಕ್ಟ್ ಆಗಿರುವಂತಹ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಪರ್ಫೆಕ್ಟ್ ಅಂತ ನಾನು ಹೇಳಲ್ಲ, ಈ ವಿಡಿಯೋ ಮುಗಿದಾದ್ಮೇಲೆ ಅವರು ಪರ್ಫೆಕ್ಟ್ ಆಗಿ ಉತ್ತರ ಕೊಟ್ಟಿದ್ದಾರೋ ಕೊಟ್ಟಿಲ್ವೋ ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ಅವರು ಕೊಟ್ಟಿರುವ ಉತ್ತರ ಏನಪ್ಪಾ ಅಂತಂದ್ರೆ, ಕಳೆದ ಇಪ್ಪತ್ತು ವರ್ಷಗಳಿಂದ ಆಕೆಯ ಮನೆಯಲ್ಲಿ ಟಿವಿ ಇಲ್ಲ, ಆಕೆ ಮೊಬೈಲ್ ಅಂದ್ರೆ ಆಂಡ್ರಾಯ್ಡ್ ಮೊಬೈಲ್ ಈ ಥರದ್ದು ಯಾವುದನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಹಾಗಾಗಿ ಈ ಕೇಸ್ ಅಂದ್ರೆ ಸೌಜನ್ಯ ಕಿಡ್ನಾಪ್ ಆಗಿದ್ದನ್ನ ನೋಡಿದ್ದೆ, ಆದ್ರೆ ಅಂಡ್ ಮರ್ಡರ್ ಆಗಿದ್ದು ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಈ ಪ್ರಕರಣದ ಬಗ್ಗೆ ನಾನು ಇಷ್ಟು ದಿನ ಮಾತನಾಡೋದಕ್ಕೆ ಮುಂದೆ ಬಂದಿರಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಒಡನಾಡಿ ಸಂಸ್ಥೆ ಒಂದು ಅಡ್ವರ್ಟೈಸ್ಮೆಂಟನ್ನು ಕೊಡುತ್ತೆ. ಅಂದರೆ ಸೌಜನ್ಯ ಕಿಡ್ನಾಪ್ನ ಸಲುವಾಗಿ ಯಾರಾದರೂ ಏನಾದರೂ ಗೊತ್ತಿದ್ರೆ ಬಂದು ಹೇಳಿಕೊಳ್ಳುವವರಿದ್ದರೆ ಬಂದು ಹೇಳಿಕೊಳ್ಳಬಹುದು ಅಂತ. ಅದನ್ನು ನಾನು ನೋಡ್ತೇನೆ. ಅದನ್ನು ಹೆಂಗೆ ನೋಡಿದ್ರು ಅಂತಲೂ ನನಗೆ ಗೊತ್ತಿಲ್ಲ. ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಇಷ್ಟು ದೊಡ್ಡ ಮಟ್ಟದ ಸುದ್ದಿಯಾಗಿದೆ, ಡಿಜಿಟಲ್ ಮಾಧ್ಯಮಗಳಲ್ಲಿ ಇಷ್ಟು ದೊಡ್ಡ ಮಟ್ಟದ ಸುದ್ದಿಯಾಗಿದೆ. ಈ ಸುದ್ದಿ ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಮಾತ್ರ ಅಲ್ಲ, ವಿದೇಶಗಳ ಪತ್ರಿಕೆಗಳಲ್ಲೂ ವೆಬ್ಸೈಟ್ಗಳಲ್ಲೂ ಜೋರಾದಂತಹ ಸುದ್ದಿಯಾಗಿದೆ. ಆದರೂ ಸಹ ಮಂಡ್ಯ ಸುತ್ತಮುತ್ತ ವಾಸ ಮಾಡ್ತಾ ಇದ್ದಂತಹ ಈ ಮಹಿಳೆಗೆ ಒಡನಾಡಿ ಸಂಸ್ಥೆ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಕೊಡುವ ತನಕ ಈ ವಿಷಯ ಗೊತ್ತಾಗಿರಲಿಲ್ಲ. ಸೊ ಓಕೆ, that's okay, ನಾನು ಅದು ತಪ್ಪು ಮಿಸ್ಟೇಕ್ಸ್ ಅಂತ ಹೇಳಕ್ಕಾಗಲ್ಲ. ಅವರಿಗೆ ಗೊತ್ತಿರಲಿಲ್ಲ, ಅವ್ರ ಮನೆಯಲ್ಲಿ ಟಿವಿ ಇರಲಿಲ್ಲ, ಅವ್ರ ಹತ್ರ ಮೊಬೈಲ್ ಇರಲಿಲ್ಲ, ಅವರಿಗೆ ಲೋಕಜ್ಞಾನ ಇಲ್ದಿರುವ ಕಾರಣಕ್ಕೆ ಆ ಪ್ರಕರಣ ಅವರ ಗಮನಕ್ಕೆ ಬಂದಿರಲಿಲ್ಲ. ಬಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರಿಗೆ ಆ ಈ ಪ್ರಕರಣ ಗಮನಕ್ಕೆ ಬರುತ್ತೆ. ಅಂದರೆ ಯಾವಾಗ ಒಡನಾಡಿ ಸಂಸ್ಥೆ ಸೌಜನ್ಯ ಪರವಾಗಿ ಅಂದರೆ ಯಾರಿಗಾದರೂ ಏನಾದರೂ ಗೊತ್ತಿದ್ರೆ ಬಂದು ಹೇಳಿ ಹೇಳ್ಕೊಳ್ಳಿ ಅಂತ ಏನೊಂದು ಅಡ್ವರ್ಟೈಸ್ಮೆಂಟನ್ನು ಕೊಟ್ಟಿರ್ತಾರೆ, ಅದನ್ನು ನೋಡಿದ ನಂತರ ಅಯ್ಯಯ್ಯೋ, ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತನೇ ತಾರೀಕಿನಂದು ನಾನು ಕಿಡ್ನಾಪ್ ಮಾಡಿಕೊಂಡು ಹೋದ ಒಂದು ಹುಡುಗಿಯನ್ನು ನೋಡಿದ್ನಲ್ಲ, ಆ ಹುಡುಗಿ ಇವಳೇ ಅಲ್ವಾ ಅಂತ ಇವರಿಗೆ ಅನ್ಸತ್ತೆ. ಅದಾದ ನಂತರ ಅವರು ನೇರವಾಗಿ ಒಡನಾಡಿ ಸಂಸ್ಥೆಗೆ ವಿಸಿಟ್ ಮಾಡ್ತಾರೆ. ಅಲ್ಲಿ ಎಲ್ಲ ವಿಚಾರಗಳನ್ನು ಸಹ ಹೇಳ್ಕೊತಾರೆ. ಅದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ನೀವು ಅನ್ಕೋಬೋದು ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೂ ಕೂಡ ಹನ್ನೊಂದು ವರ್ಷ ಆಯಿತು, ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದಕ್ಕೆ ಎರಡು ವರ್ಷ ಗ್ಯಾಪ್ ಆಯಿತು, ಟೋಟಲ್ ಹದಿಮೂರು ವರ್ಷ ಆಯಿತು. ಆದರೂ ಕೂಡ ಇವರು ಯಾಕೆ ಬಂದು ಹೇಳ್ಕೊಳ್ಳಿಲ್ಲ ಅಂತಂದರೆ, ಇವರು ಹೇಳುವ ಕಥೆಯನ್ನು ಕೇಳೋದಕ್ಕೆ, ಇವರು ಹೇಳುವ ವಿಷಯವನ್ನು ನಂಬೋದಕ್ಕೆ ಯಾರೂ ಕೂಡ ರೆಡಿ ಇರಲಿಲ್ವಂತೆ. ಹಾಗಾಗಿ ಇವರು ಜಾಸ್ತಿ ಇದರ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟನ್ನು ನೋಡಿ ಅದು ಏನಾದರೂ ಆಗಲಿ ನಾನು ಇದನ್ನು ಹೇಳಲೇಬೇಕು, ಈ ಕೇಸ್ನ ಸಲುವಾಗಿ ನಾನು ಎಸ್ ಐ ಟಿಗೆ ಕಂಪ್ಲೇಂಟನ್ನು ಕೊಡಲೇಬೇಕು ಎನ್ನುವ ನಿರ್ಧಾರವನ್ನು ಮಾಡಿಕೊಂಡು ಈಗ ತಮ್ಮ ಮುಂದೆ ಬಂದು ನಿಂತ್ಕೊಂಡಿದ್ದಾರೆ. ಇಲ್ಲಿ ನಾವು ಅಬ್ಸರ್ವ್ ಮಾಡಬೇಕಾದಂತಹ ಮತ್ತೊಂದಷ್ಟು ಅಂಶಗಳು ಏನಪ್ಪಾ ಅಂತಂದರೆ, ಈಕೆ ಒಬ್ಬರೇ ಶಾಂತಿವನದ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳಲು ಹೋಗಿರಲಿಲ್ಲ. ಆದರೆ ಬದಲಾಗಿ ಅವರ ಜೊತೆಗೆ ಇವರ ಸಂಬಂಧಿಕರು ಅಂದರೆ ವಯಸ್ಸಾದಂತಹ ಒಬ್ಬ ಅಜ್ಜಿ ಕೂಡ ಇದ್ದರು. ಆ ಅಜ್ಜಿ ಇವತ್ತಿಗೆ ಬದುಕಿಲ್ಲ. ಇನ್ನು ಇವರೇ ಹೇಳುವ ಪ್ರಕಾರ ನಮ್ಮ ಅತ್ತೆಯ ಮಗಳು, ಟೇಟ್ ನಮ್ಮ ಅತ್ತೆಯ ಮಗಳ ಥರನೇ ಸೌಜನ್ಯ ಕೂಡ ಇದ್ದದ್ದು. ಹಾಗಾಗಿ ಸೌಜನ್ಯ ಫೇಸ್ ನನಗೆ ಇವತ್ತಿಗೂ ಕೂಡ ಚೆನ್ನಾಗಿ ನೆನಪಿದೆ. ನೀಲಿ ಪ್ಯಾಂಟ್, ನೀಲಿ ದುಪ್ಪಟ್ಟ, ಸ್ಕೈ ಬ್ಲೂ ಟಾಪನ್ನು ಹಾಕಿಕೊಂಡು ಆಕೆ ನಡೆದುಕೊಂಡು ಹೋಗ್ತಾ ಇದ್ದದ್ದನ್ನು ನಾನು ನೋಡಿದ್ದೀನಿ. ಯಾಕೆ ನನಗೆ ಅದು ನೆನಪಿದೆ ಅಂತಂದರೆ, ನಾನು ಆಗಲೇ ಹೇಳ್ದಂಗೆ ನಮ್ಮ ಅತ್ತೆ ಮಗಳು ಕೂಡ ಹಾಗೆ ಇದ್ಲು ಅಂತ. ಸೊ ಮಾಧ್ಯಮದವರು ನಿಮ್ಮ ಅತ್ತೆ ಮಗಳು ಇವಾಗ ಎಲ್ಲಿದ್ದಾಳೆ ಅಂತ ಕೇಳಿದ್ರೆ ಅವಳು ಕೂಡ ಬದುಕಿಲ್ಲ, ಅವಳು ಕೂಡ ಸತ್ತೋಗಿದ್ದಾಳೆ ಎನ್ನುವ ಒಂದು ಸ್ಟೇಟ್ಮೆಂಟನ್ನು ಮಾಧ್ಯಮಗಳ ಮುಂದೆ ಬಂದು ಕೊಡ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ಕೂಡ ಗಮನಿಸಬೇಕಾಗಿರುವ ಏಕೈಕ ವಿಷಯಗಳು ಅಂತಂದರೆ ಸೌಜನ್ಯ ಕೇಸ್ನಲ್ಲಿ ಈ ಹಿಂದೆ ಅನನ್ಯ ಭಟ್ ಕೇಸ್ನಲ್ಲಿ ಆದಂತಹ ಬೆಳವಣಿಗೆಗಳೇ ಇವರ ಕೇಸ್ನಲ್ಲೂ ಕೂಡ ಆಗ್ತಾ ಇದೆ ಅನ್ನೋದರಲ್ಲಿ ಯಾವುದೇ ರೀತಿ ಅನುಮಾನಗಳಿಲ್ಲ. mahesh shetty timarodi, girish mattannavar ಹಾಗೂ ಸೌಜನ್ಯ ಸ್ವತಃ ಸೌಜನ್ಯ ತಾಯಿ ಅವರೇ ಹೇಳುವ ಪ್ರಕಾರ ಸಾಕಷ್ಟು ಜನ ಸಾಕ್ಷಿಗಳು ಇವತ್ತಿಗೆ ಸೌಜನ್ಯ ಕೇಸ್ನಲ್ಲಿ ಬದುಕಿಲ್ಲ. ಸೇಮ್ ಅನನ್ಯ ಭಟ್ ಕೇಸ್ನ ತರನೇ ಸೌಜನ್ಯ ಕೇಸ್ನಲ್ಲೂ ಬದುಕಿಲ್ಲ. ಹಾಗೆ ಇವರು ನೋಡಿದ್ದಕ್ಕೆ ಅಂದರೆ ಏನು ಸೌಜನ್ಯ ಥರ ಇದ್ರು ಅಂತ ಹೇಳಿದ್ರು ಇವರ ಅತ್ತೆ ಮಗಳು, ಅವರು ಕೂಡ ಬದುಕಿಲ್ಲ. ಇವರ ಜೊತೆಗೆ ಶಾಂತಿವನಕ್ಕೆ ಹೋದಂತಹ ಆ ಅಜ್ಜಿ ಅಂದರೆ ವಯಸ್ಸಾದಂತಹ ಏನೊಬ್ಬ ಮಹಿಳೆ ಇದ್ರು, ಅವರು ಕೂಡ ಬದುಕಿಲ್ಲ. ಹೀಗಿದ್ದಾಗ ಇದನ್ನ ಎಷ್ಟರ ಮಟ್ಟಕ್ಕೆ ನಾವು ನೀವು ನಂಬಬಹುದು ಅನ್ನೋದನ್ನ ನೀವೇ ಒಮ್ಮೆ ಯೋಚನೆ ಮಾಡಿ. ಇದ್ರ ಜೊತೆಗೆ ಎಲ್ಲರೂ ಕೂಡ ಗಮನಿಸಬೇಕಾದಂತಹ ಒಂದು ಮೇನ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇವರು ಒಡನಾಡಿ ಸಂಸ್ಥೆ ಕೊಟ್ಟಂತಹ ಒಂದು ಜಾಹೀರಾತಿನಿಂದ ಈ ವಿಚಾರ ನನಗೆ ಗೊತ್ತಾಯಿತು ಅಂತ ಏನು ಹೇಳಿದ್ದಾರೆ, ಇದೀಗ ಅದೇ ಒಡನಾಡಿ ಸಂಸ್ಥೆ ಅಂದರೆ ಎನ್ ಜಿ ಒ ಅದೊಂದು, ಆ ಎನ್ ಜಿ ಒದ ಅಕೌಂಟ್ ಡೀಟೇಲ್ಸನ್ನು ಕೊಡುವಂತೆ ಇದೀಗ ಇ ಡಿ ಈ ಕೇಸ್ಗೆ ಎಂಟ್ರಿ ಆಗಿದೆ. ಇದು ಕಾಕತಾಳೀಯ ಅಂತಿರೋ ಅಥವಾ ವಿಪರ್ಯಾಸ ಅಂತಿರೋ? ಸೌಜನ್ಯ ಕೇಸ್ನಲ್ಲಿ ಐ ವಿಟ್ನೆಸ್ ಆಗಿ ಬಂದಿರುವಂತಹ ಮಹಿಳೆಗೆ ಸೌಜನ್ಯ ಬಗ್ಗೆ ಗೊತ್ತಾಗಿದ್ದು ಒಡನಾಡಿ ಸಂಸ್ಥೆ ಕೊಟ್ಟಂತಹ ಒಂದು ಅಡ್ವರ್ಟೈಸ್ಮೆಂಟ್ನಿಂದ. ಅದೇ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರನ್ನು ಇವರು ಸಂಪರ್ಕ ಮಾಡ್ತಾರೆ, ಅವರ ಬಳಿ ಹೋಗಿ ಎಲ್ಲವನ್ನೂ ಸಹ ಹೇಳಿಕೊಳ್ತಾರೆ. ಅಂತಹ ಒಡನಾಡಿ ಸಂಸ್ಥೆಯ ಅಕೌಂಟ್ ಡೀಟೇಲನ್ನು ಕೊಡಿ ಅಂತ ಇದೀಗ ಇ ಡಿ ಕೇಳಿಕೊಂಡಿದೆ. ಸೊ ಈ ಕತೆ ಸತ್ಯಾನ ಸುಳ್ಳ ನೀವೇ ಡಿಸೈಡ್ ಮಾಡಿ. ಇನ್ನು ಮತ್ತೊಂದು ಕಡೆ ಗೋಪಾಲ್ ಪೂಜಾರಿ ಎನ್ನುವ ಒಂದು ಐ ವಿಟ್ನೆಸ್ ಕೂಡ ಬಂದಿದೆ. ಮೊದಲು ಮಾಸ್ಕ್ ಲೇಡಿ ಹೇಳಿದಂತಹ ಕತೆಗೂ ಈಗ ಗೋಪಾಲ್ ಪೂಜಾರಿ ಹೇಳ್ತಾ ಇರುವಂತಹ ಕತೆಗೂ ಒಂದಕ್ಕೊಂದು ತಾಳೇನೆ ಆಗಲ್ಲ. ಮಾಸ್ಕ್ ಲೇಡಿ ಹೇಳುವ ಪ್ರಕಾರ ಅಲ್ಲಿ ಎರಡು ಜನ ಫಸ್ಟ್ ಬೈಕ್, ಮೂರು ಜನ ಸೆಕೆಂಡ್ ಬೈಕ್, ಒಬ್ಬ ಆಟೋದಲ್ಲಿ, ಅದರ ಜೊತೆಗೆ ಒಂದು ಕಾರು. ಅವರು ಹೇಳುವ ಪ್ರಕಾರ ಆರರಿಂದ ಏಳು ಜನ ಕಿಡ್ನಾಪ್ ಮಾಡಿದ್ದನ್ನ ನಾನು ನೋಡಿದೆ ಅಂತ. ಆದರೆ ಈ ಗೋಪಾಲ್ ಪೂಜಾರಿ ಹೇಳ್ತಾ ಇರುವಂತಹ ಸ್ಟೋರಿ ಏನಪ್ಪಾ ಅಂತಂದ್ರೆ, ಸೌಜನ್ಯ ಮರ್ಡರ್ ಆದಂತಹ ಜಾಗದಿಂದ ಸ್ವಲ್ಪ ದೂರದಲ್ಲೇ ಆವತ್ತು ಸಂತೋಷ್ ರಾವ್ ಯಾವ ಬಟ್ಟೆಯನ್ನ ಹಾಕಿಕೊಂಡು ನಿಂತ್ಕೊಂಡಿದ್ದ, ಯಾವ ಬ್ಯಾಗನ್ನ ಹಿಡಿದುಕೊಂಡು ನಿಂತ್ಕೊಂಡಿದ್ದ ಅನ್ನೋದನ್ನ ಅವರು ಈಗ ಮಾಧ್ಯಮಗಳ ಮುಂದೆ ಬಂದು ಹೇಳ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ನೆನಪಿರ್ಲಿ, ಈ ಗೋಪಾಲ್ ಪೂಜಾರಿ ಇವತ್ತು ನೇರವಾಗಿ ಮಾಧ್ಯಮಗಳ ಮುಂದೆ ಬಂದು ಸಡನ್ ಆಗಿ ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ ಇದಲ್ಲ. ಬದಲಾಗಿ ಯಾವಾಗ ಪೊಲೀಸ್ ಇನ್ವೆಸ್ಟಿಗೇಷನ್ನ ನಂತರ ಸಿ ಐ ಡಿ ಇನ್ವೆಸ್ಟಿಗೇಷನ್ ಆಗುತ್ತೆ, ಅದಾದ ನಂತರ ಸಿ ಬಿ ಐ ಇನ್ವೆಸ್ಟಿಗೇಷನ್ ಆಗುತ್ತೆ, ಅಲ್ಲಿ ಒಂದು ಚಾರ್ಜ್ ಶೀಟ್ಗಳು ಸಲ್ಲಿಕೆ ಆಗುತ್ತೆ. ಆ ಚಾರ್ಜ್ ಶೀಟ್ನಲ್ಲಿ ಸಾಕ್ಷಿಯಾಗಿ ಇದೇ ಗೋಪಾಲ್ ಪೂಜಾರಿ ಅವರ ಹೆಸರು ಇಂದಿಗೂ ಸಹ ಇದೆ. ಈ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಂತಹ ಈ ಪ್ರಕರಣದಲ್ಲಿ ಇವರು ಪ್ರಮುಖ ಸಾಕ್ಷಿಯಾಗಿ ಸಿ ಐ ಡಿ ಮಾಡಿದಂತಹ ಇನ್ವೆಸ್ಟಿಗೇಷನ್ ಹಾಗೂ ಸಲ್ಲಿಸಿದಂತಹ ಚಾರ್ಜ್ ಶೀಟ್ನಲ್ಲಿ ಇವರ ಹೆಸರು ಇದೆ. ಆದರೆ ಇವರು ಕೋರ್ಟ್ಗೆ ಹೋಗಿ ಸಾಕ್ಷಿಯನ್ನ ಹೇಳಲ್ಲ. ಬದಲಾಗಿ ಇವರು ಅಲ್ಲಿ ಅಂದ್ರೆ ಸೌಜನ್ಯ ಮರ್ಡರ್ ಏನಾಗಿರುತ್ತೆ, ಕಿಡ್ನಾಪ್ ಏನಾಗಿರುತ್ತೆ, ಆ ಒಂದು ಸ್ಥಳದಲ್ಲಿ ಈ ಸಂತೋಷ್ ರಾವ್ ಎನ್ನುವ ಆರೋಪಿ ಏನಿದ್ದ ಆತನನ್ನ ಇವರು ಪ್ರತ್ಯಕ್ಷವಾಗಿ ನೋಡಿರ್ತಾರೆ. ಆದರೂ ಕೂಡ ಕೋರ್ಟ್ಗೆ ಹೋಗಿ ಸಾಕ್ಷಿ ಹೇಳಲ್ಲ. ಯಾಕೆ? ಎಲ್ರಿಗೂ ಕೂಡ ಅನ್ನಿಸ್ಬೋದು, ಸಿ I D charge ಶೀಟ್ನಲ್ಲಿ ಹಾಗೂ C B I charge ಶೀಟ್ನಲ್ಲಿ ಗೋಪಾಲ್ ಪೂಜಾರಿಯ ಹೆಸರು ಇದ್ರೂ ಕೂಡ ಕೋರ್ಟ್ನಲ್ಲಿ ಯಾಕೆ ಇವರನ್ನ ಸಾಕ್ಷಿಯಾಗಿ ಪರಿಗಣಿಸಲಿಲ್ಲ ಅಂತ. ಅದಕ್ಕೂ ಕೂಡ ಕಾರಣ ಇದೆ. ಪೊಲೀಸರು ಸ್ಥಳ ಮಹಜರನ್ನ ಮಾಡಬೇಕಾದ್ರೆ ಈ ಗೋಪಾಲ್ ಪೂಜಾರಿ ಅವರ ಜೊತೆಗೆ ಇನ್ನೊಂದು ಸಾಕ್ಷಿ ಕೂಡ ಇರುತ್ತೆ. ಅದು ಆ ಸಾಕ್ಷಿ ಯಾರಪ್ಪ ಅಂತಂದ್ರೆ ಹರೀಶ್ ಮಡಿವಾಳ. ಈ ಹರೀಶ್ ಮಡಿವಾಳ ಅವತ್ತು ಅದೇ ರೋಡ್ನಲ್ಲಿ ಬೈಕ್ನಲ್ಲಿ ಬರ್ತಾ ಇರ್ತಾರೆ, ಅಂದ್ರೆ ಅವರ ಮನೆಗೆ ಹೋಗ್ತಾ ಇರ್ತಾರೆ. ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಆ ರಸ್ತೆಯಲ್ಲಿ ಸೌಜನ್ಯ ಹಾಗೂ ಸಂತೋಷ್ ರಾವ್ ಇಬ್ಬರು ಕೂಡ ಮಾತನಾಡಿಕೊಂಡು ನಿಂತಿದ್ದನ್ನ ನೋಡ್ತಾರೆ. ಬರೀ ನೋಡೋದು ಮಾತ್ರ ಅಲ್ಲ, ಆ ಬೈಕನ್ನ ನಿಲ್ಲಿಸಿ ಸೌಜನ್ಯಾಳನ್ನ ಮಾತು ಕೂಡ ಆಡಿಸ್ತಾರೆ. ಏನಂತ ಮಾತನಾಡಿಸ್ತಾರೆ ಅಂತಂದ್ರೆ, ಸಂತೋಷ್ ರಾವ್ ಅಲ್ಲಿ ನಿಂತ್ಕೊಂಡು ಅವರನ್ನ ಮಾತನಾಡ್ಸ್ತಾ ಮಾತನಾಡಿಸ್ತಾ ಇರೋದನ್ನ ನೋಡಿದಂತಹ ಅವರು ಏನು ಅಂತ ಕೇಳಿದಾಗ, ಇಲ್ಲ ಅಂಕಲ್, ಇವರು ಅಡ್ರೆಸ್ ಅನ್ನ ಕೇಳ್ತಾ ಇದ್ರು, ಹಾಗಾಗಿ ಅವರಿಗೆ ಅಡ್ರೆಸ್ ಅನ್ನ ಹೇಳ್ತಾ ಇದ್ದೀನಿ ಅಂತ ಸೌಜನ್ಯ ಅವರಿಗೆ ಹೇಳ್ತಾಳೆ. ಅದಾದ ನಂತರ ಅವರು ಅಲ್ಲಿಂದ ಬೈಕನ್ನ ತೆಗೆದುಕೊಂಡು ಪಾಸ್ ಆಗ್ತಾರೆ. ಅಂತಹ ಹರೀಶ್ ಮಡಿವಾಳ ಕೂಡ ಈ ಕೇಸ್ನಲ್ಲಿ ಪ್ರಮುಖವಾದಂತಹ ಐ ವಿಟ್ನೆಸ್ ಆಗಿದ್ರು. ಅಂದ್ರೆ ಆವತ್ತು ಸೌಜನ್ಯಾಳನ್ನ ಸಂತೋಷ್ ರಾವ್ ಮಾತನಾಡಿಸ್ತಾ ನಿಂತಿದ್ದನ್ನ ಕಣ್ಣಾರೆ ನೋಡಿದ ಹಾಗೂ ಸೌಜನ್ಯಾಳನ್ನ ಮಾತನಾಡಿಸಿ ಮುಂದಕ್ಕೆ ಹೋದಂತಹ ಪ್ರತ್ಯಕ್ಷ ಸಾಕ್ಷಿ ಅದಾಗಿತ್ತು. ಅಂದ್ರೆ ಕ್ರೈಮ್ ಸೀನ್ ನಡೆದಂತಹ ಜಾಗದ ಆಸುಪಾಸಿನಲ್ಲಿ ಸಂತೋಷ್ ರಾವ್ನನ್ನ ನೋಡಿದ ಗೋಪಾಲ್ ಪೂಜಾರಿ ಕೂಡ ಇದ್ರು. ಸಂತೋಷ್ ರಾವ್ ಜೊತೆಗೆ ಸೌಜನ್ಯಾಳನ್ನ ನೋಡಿದ ಹರೀಶ್ ಮಡಿವಾಳ ಕೂಡ ಇದ್ರು. ಪೊಲೀಸಿನವರು ಹಾಗೂ ಕೋರ್ಟ್ನಲ್ಲಿ ವಾದ ಮಾಡುವಂತಹ ವಕೀಲರು ಏನಪ್ಪ ಡಿಸೈಡ್ ಮಾಡಿದ್ರು ಅಂತಂದ್ರೆ, ಜಸ್ಟ್ ಸಂತೋಷ್ ರಾವ್ ಒಬ್ಬನನ್ನ ನೋಡಿದಂತಹ ಗೋಪಾಲ್ ಪೂಜಾರಿ ಅವರ ಹೇಳಿಕೆಗಿಂತ ಸಂತೋಷ್ ರಾವ್ ಹಾಗೂ ಸೌಜನ್ಯ ಇಬ್ಬರನ್ನೂ ನೋಡಿದ ಹರೀಶ್ ಮಡಿವಾಳ ಹೇಳಿಕೆ ಕೋರ್ಟ್ನಲ್ಲಿ ಸಂತೋಷ್ ರಾವ್ ಆರೋಪಿ ಅನ್ನೋದನ್ನ ನಿರ್ಧಾರ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಗೋಪಾಲ್ ಪೂಜಾರಿಯನ್ನ ಸಾಕ್ಷಿಯಾಗಿ ಪರಿಗಣಿಸಿ ಕೋರ್ಟ್ಗೆ ಕರೆದುಕೊಂಡು ಬರೋದು ಬೇಡ, ಅದರ ಬದಲಾಗಿ ಹರೀಶ್ ಮಡಿವಾಳರನ್ನ ಸಾಕ್ಷಿಯಾಗಿ ಕೋರ್ಟ್ಗೆ ಕರೆದುಕೊಂಡು ಬರಬೇಕು ಅಂತ ಚಾರ್ಜ್ ಶೀಟ್ನಲ್ಲಿ ಇದ್ದಂತಹ ಆ ವ್ಯಕ್ತಿಯನ್ನ ಆಯ್ಕೆ ಮಾಡಿಕೊಳ್ತಾರೆ. ಆದರೆ ಇಲ್ಲಿ ವಿಪರ್ಯಾಸ ಅಂತಂದ್ರೆ ಕೋರ್ಟ್ನ ಹಿಯರಿಂಗ್ ಅಂದ್ರೆ ವಿಚಾರಣೆ ಆರಂಭ ಆಗೋದಕ್ಕಿಂತ ಮುಂಚೆ ಇದೇ ಹರೀಶ್ ಮಡಿವಾಳಗೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದ ನಂತರ ಅವರು ಕೋಮಾಗೆ ಹೋಗ್ತಾರೆ. ಕೋರ್ಟ್ ಹಿಯರಿಂಗ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೆ ಅವರು ಸಾವನ್ನ ಕೂಡ ಅಪ್ತಾರೆ. ಸೊ ಹೀಗೆ ಹರೀಶ್ ಮಡಿವಾಳ ಸಾವನ್ನ ಅಪ್ಪಿದ ನಂತರ ಗೋಪಾಲ್ ಪೂಜಾರಿಯನ್ನ ಮತ್ತೊಂದು ಸಾಕ್ಷಿಯಾಗಿ, ಅಂದ್ರೆ ಸಂತೋಷ್ ರಾವ್ನನ್ನ ಕ್ರೈಮ್ ಸೀನ್ಸ್ ನಲ್ಲಿ ನೋಡಿದ್ದಕ್ಕೆ ಮತ್ತೊಂದು ಪ್ರಮುಖ ಸಾಕ್ಷಿಯಾಗಿ ಪರಿಗಣಿಸಬೇಕಾಗಿತ್ತು. ಆದರೆ ಸೌಜನ್ಯ ಪರವಾಗಿದ್ದಂತಹ ಲಾಯರ್ ಈ ಗೋಪಾಲ್ ಪೂಜಾರಿ ಅವರನ್ನ ಸಾಕ್ಷಿಯಾಗಿ ಪರಿಗಣಿಸೋದೇ ಇಲ್ಲ.
ಯಾಕೆ? ಹೀಗಾಗಿ ಈ ಗೋಪಾಲ್ ಪೂಜಾರಿ ಸೌಜನ್ಯ ಕೇಸ್ನಲ್ಲಿ ಕೋರ್ಟ್ನ ಕಟಕಟೆಯಲ್ಲಿ ನಿಂತು ಸಾಕ್ಷಿಯನ್ನ ಹೇಳುವಂತಹ ಸಂದರ್ಭ ಇವರಿಗೆ ಇವತ್ತಿನ ತನಕ ಬಂದೇ ಇಲ್ಲ. ಯಾಕೆ ಸೌಜನ್ಯ ಪರವಾಗಿ ಇದ್ದಂತಹ ಈ ಲಾಯರ್ ಕ್ರೈಮ್ ಸೀನ್ ನಡೆದಂತಹ ಜಾಗದಲ್ಲಿ, ಜಾಗದ ಆಸುಪಾಸಿನಲ್ಲಿ ಸಂತೋಷ್ ರಾವ್ನನ್ನ ನೋಡಿದ್ದಕ್ಕೆ ಇದ್ದಂತಹ ಒಂದೇ ಒಂದು ಐ ವಿಟ್ನೆಸ್ ಅನ್ನ ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಲಿಲ್ಲ ಅಥವಾ ಇವರನ್ನ ಕೋರ್ಟ್ನಲ್ಲಿ ನಿಲ್ಲಿಸಿ ಸಾಕ್ಷಿಯನ್ನ ಹೇಳಿಸಲಿಲ್ಲ? ಯಾಕೆ? ಎಲ್ರಿಗೂ ಕೂಡ ನೆನಪಿರಲಿ, ಒಂದು ಕಡೆ ಮಾಸ್ಕ್ ಲೇಡಿ ಬಂದಿದ್ದಾರೆ, ಮತ್ತೊಂದು ಕಡೆ ಗೋಪಾಲ್ ಪೂಜಾರಿ ಬಂದಿದ್ದಾರೆ. ಅದರಲ್ಲಿ ಈ ಗೋಪಾಲ್ ಪೂಜಾರಿ ಅವರು ಹೇಳುವ ಪ್ರಕಾರ, ನಾನು ಸಂತೋಷ್ ರಾವ್ನನ್ನ ಆವತ್ತಿನ ದಿನ ಅಲ್ಲಿ ನೋಡಿದ್ದು ಸತ್ಯ, ಅದನ್ನ ನಾನು ಎಲ್ಲಿ ಬೇಕಾದರೂ ಬಂದು ಹೇಳ್ತೀನಿ, ಬೇಕಿದ್ದರೆ ನನ್ನ ಬ್ರೈನ್ ಮ್ಯಾಪಿಂಗ್ ಅನ್ನ ಸಹ ಮಾಡಿ ಅದಕ್ಕೂ ಕೂಡ ನಾನು ಸಿದ್ಧನಿದ್ದೇನೆ ಅಂತ ಓಪನ್ ಆಗಿ ಮಾಧ್ಯಮಗಳ ಮುಂದೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಮಾಸ್ಕ್ ಲೇಡಿ ಕೂಡ, ನಾನು ಕೂಡ ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡಿಸಿಕೊಳ್ಳೋದಕ್ಕೆ ಸಿದ್ಧಳಿದ್ದೇನೆ, ಆದರೆ ನನಗಿಂತ ಮೊದಲು ಆ ಬಿಕ್ಳ ಒಬ್ಬ ಬಂದಿದ್ದ, ಅವನನ್ನು ನಾನು ನೋಡಿದ್ದೇನೆ, ಸಾಕಷ್ಟು ಮಾಧ್ಯಮಗಳಲ್ಲಿ ಕೂತ್ಕೊಂಡು ಮಾತನಾಡಿದ್ದಾನೆ, ಅವನ ಬ್ರೈನ್ ಮ್ಯಾಪಿಂಗ್ ಮೊದಲು ಆಗಬೇಕು ಎನ್ನುವ ಬೇಡಿಕೆಯನ್ನ ಇಟ್ಟಿದ್ದಾರೆ. ಆದರೆ ಆ ಮಾಸ್ಕ್ ಲೇಡಿಗೆ ನೆನಪಿರ್ಲಿಕ್ಕಿಲ್ಲ, ಗೊತ್ತಿರ್ಲಿಕ್ಕಿಲ್ಲ. ಅದರ ಜೊತೆಗೆ ಸಾಕಷ್ಟು ಈ ವಿಡಿಯೋವನ್ನ ಯಾರೆಲ್ಲ ನೋಡ್ತಿದ್ದೀರಾ ನಿಮಗೂ ಕೂಡ ಸಾಕಷ್ಟು ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ. ಆ ಬಿಕ್ಲ ಏನಿದ್ದಾನೆ, ತೊದಲು ಮಾತನಾಡುವ ವ್ಯಕ್ತಿ ಏನಿದ್ದಾನೆ, ಅವನ ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡಬೇಕು ಅಂತ ಈ ಮಾಸ್ಕ್ ಲೇಡಿ ಏನು ಹೇಳ್ತಿದ್ದಾರೆ, ಆಲ್ರೆಡಿ ಆತನ ಮೇಲೆ ಎರಡೆರಡು ಬಾರಿ ಬ್ರೈನ್ ಮ್ಯಾಪಿಂಗ್ ಆಗಿದೆ. ಸೊ ಈ ಎರಡೂ ಕತೆಗಳನ್ನು ಕೇಳಿದ ಮೇಲೆ ಇವಾಗ ನೀವು ನಿರ್ಧಾರ ಮಾಡಿ, ಸೌಜನ್ಯ ಕೇಸ್ನಲ್ಲಿ ಯಾವ ಸಾಕ್ಷಿಯನ್ನ ನಂಬಬಹುದು, ಯಾವ ಸಾಕ್ಷಿಯನ್ನ ನಂಬೋದಕ್ಕೆ ಆಗೋದಿಲ್ಲ. ಇನ್ನು bjp ಪಕ್ಷ bjp ಪಕ್ಷದ ಸಾಕಷ್ಟು ಜನ ನಾಯಕರು dharmasthala ಕ್ಕೆ ಭೇಟಿ ನೀಡಿದ್ರು, ದೊಡ್ಡ ಸಮಾವೇಶವನ್ನ ಮಾಡಿದ್ರು. ಅಲ್ಲಿ ನೆರೆದಿದ್ದಂತಹ ಸಾಕಷ್ಟು ಕಾರ್ಯಕರ್ತರನ್ನ ಉದ್ದೇಶಿಸಿ ಭಾಷಣವನ್ನ ಸಹ ಮಾಡಿದ್ರು. ಇದಾದ ನಂತರ ವಿಜಯೇಂದ್ರ ಅವರನ್ನ ಒಳಗೊಂಡಂತಹ ಒಂದು ನಾಯಕರ ತಂಡ ಸೌಜನ್ಯ ಮನೆಗೂ ಸಹ ಭೇಟಿ ಕೊಟ್ಟಿತ್ತು. ಇಷ್ಟು ದಿನ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ನೀವು ನೋಡಿರ್ತೀರಾ, ಯಾವ ರಾಜಕೀಯದವರು ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಯಾರು ನಮ್ಮ ಮನೆಗೆ ಬಂದು ಕಷ್ಟಗಳನ್ನ ಕೇಳ್ತಾ ಇಲ್ಲ ಅಂತ ಇದೇ ಸೌಜನ್ಯ ಮನೆಯವರು ಹೇಳಿಕೊಂಡು ಬರ್ತಾ ಇದ್ರು. ಅದಕ್ಕೆ ಆಪಾದನೆ ಎಂಬಂತೆ ಆ ಆಪಾದನೆ ಮತ್ತೆ bjp ಪಕ್ಷಕ್ಕೆ ಅಥವಾ ವಿಜಯೇಂದ್ರ ಅವರಿಗೆ ಬರಬಾರದು ಎನ್ನುವ ಕಾರಣಕ್ಕೆ ವಿಜಯೇಂದ್ರ ಅವರ ನೇತೃತ್ವದ ಒಂದು ತಂಡ ಅವರ ಮನೆಗೆ ಭೇಟಿ ಕೊಟ್ಟು ಸಾಕಷ್ಟು ಮಾತುಕತೆಗಳನ್ನು ನಡೆಸಿ ಫೈನಲ್ ಆಗಿ ಹೊರಗಡೆ ಬರಬೇಕಾದ್ರೆ bjp ಪಕ್ಷದ ವಿಜಯೇಂದ್ರ ಅಂದ್ರೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೌಜನ್ಯ ತಾಯಿ ಕುಸುಮಾವತಿ ಅವರಿಗೆ ಒಂದು ಮಾತನ್ನ ಅಥವಾ ಒಂದು ಪ್ರಾಮಿಸ್ ಅನ್ನ ಮಾಡ್ತಾರೆ, ದಯಮಾಡಿ ಬನ್ನಿ ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕೋ ಅದನ್ನ ನಮ್ಮ ಪಕ್ಷ ಅಥವಾ ನಾವು ಮಾಡಿಕೊಡ್ತೀವಿ, ಅದರ ಜೊತೆಗೆ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡೋದಕ್ಕೆ ಒಬ್ಬ ಒಳ್ಳೆ ವಕೀಲರನ್ನ ನೇಮಕ ಮಾಡೋಣ, ಅದರ ಜೊತೆಗೆ ಆ ವಕೀಲರ ಕಂಪ್ಲೀಟ್ ಫೀಸನ್ನ ಆ ಸುಪ್ರೀಂ ಕೋರ್ಟ್ನಲ್ಲಿ ಸೌಜನ್ಯಾಳಿಗೆ ನ್ಯಾಯ ಕೊಡಿಸೋದಕ್ಕೆ ಬೇಕಾದಂತಹ ಅಷ್ಟು ದುಡ್ಡನ್ನು ನಾವು ಕೊಡ್ತೀವಿ, ಬನ್ನಿ ಸುಪ್ರೀಂ ಕೋರ್ಟ್ಗೆ ಹೋಗೋಣ ಎನ್ನುವ ಒಂದು ಓಪನ್ ಆಫರನ್ನು ಸೌಜನ್ಯ ತಾಯಿ ಕುಸುಮಾವತಿ ಅವರ ಮುಂದೆ ಮೊನ್ನೆ ಇಡ್ತಾರೆ. ಸೊ ಹೀಗೆ ಅವರ ಮನೆಗೆ ಅವರು ಭೇಟಿ ನೀಡಿ ವಾಪಸ್ ಹೋಗುವಂಥ ಸಂದರ್ಭದಲ್ಲಿ ನಾವು ಈ ಎಲ್ಲ ವಿಚಾರಗಳನ್ನು ಸೌಜನ್ಯ ಅವರ ತಾಯಿಯ ಮುಂದೆ ಇಟ್ಟಿದ್ದೇವೆ, ನೋಡೋಣ ಅಂತ ಅಲ್ಲಿಂದ ಹೊರಡ್ತಾರೆ. ಅವರು ಹೊರಟ ಕೆಲವೇ ಕೆಲವು ಕ್ಷಣಗಳಲ್ಲಿ ಸೌಜನ್ಯ ತಾಯಿ ಮಾಧ್ಯಮಗಳಿಗೆ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಈ ರಾಜಕೀಯದವರ ಮೇಲೆ ನನಗೆ ನಂಬಿಕೆ ಇಲ್ಲ, ಇದಕ್ಕಿಂತ ಮುಂಚೆ ಹೇಳಿದ್ದು ಯಾರೂ ಕೂಡ ನಮಗೆ ಸಪೋರ್ಟ್ಗೆ ಬರ್ತಾ ಇಲ್ಲ ಅಂತ. ಈಗ ಸಪೋರ್ಟ್ ಮಾಡಬೇಕು ಅಂತ ಅವರ ಮನೆಗೆ ಇಡೀ ಒಂದು bjp ನಾಯಕರ ಒಂದು ತಂಡ ಭೇಟಿ ನೀಡುತ್ತೆ. ಆಗ ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್, ನನಗೆ ಯಾವ ರಾಜಕೀಯದವರ ಮೇಲೂ ಕೂಡ ನಂಬಿಕೆ ಇಲ್ಲ, ಈ ರಾಜಕೀಯದವರ ಸಪೋರ್ಟ್ ಅಥವಾ ಹೆಲ್ಪ್ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ, ಲಾಯರನ್ನ ಇಟ್ಟು ವಾದ ಮಾಡೋದಕ್ಕೆ ಅವರು ಕೊಡ್ತೀನಿ ಅಂತ ಹೇಳಿರುವ ದುಡ್ಡಿನ ಸಲುವಾಗಿ ಯಾವ ಹೆಲ್ಪ್ ಕೂಡ ನನಗೆ ಬೇಡ, ಅವರ ಮೇಲೆ ನಂಬಿಕೆ ಇಲ್ಲ, ಅವರು ನನ್ನ ಮನೆಗೆ ಬಂದಿರೋದು ಈ ಸೌಜನ್ಯ ಕೇಸನ್ನ ನಾಶ ಮಾಡೋದಕ್ಕೆ ಬಂದಿದ್ದಾರೆ, ಹಾಗಾಗಿ ನಾನು ಅವರನ್ನ ನಂಬೋದಿಲ್ಲ ಎನ್ನುವ ಸ್ಟೇಟ್ಮೆಂಟನ್ನು ಅವರು ಹೋದ ಸ್ವಲ್ಪ ಹೊತ್ತಿನಲ್ಲೇ ಮಾಧ್ಯಮಗಳಿಗೆ ಕೊಡ್ತಾರೆ. ಅದರ ಜೊತೆಗೆ ಇವರು ಮತ್ತೊಂದು ವಾದವನ್ನು ಸಹ ಮಾಧ್ಯಮದ ಮುಂದೆ ಇಡ್ತಾರೆ. ಇವರು ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡೋಣ, ನಾವು ದುಡ್ಡನ್ನು ಕೊಡ್ತೀವಿ ಅಂತ ಹೇಳೋ ಇವರು ಯಾಕೆ ಇನ್ನು ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿಸ್ತಾ ಇಲ್ಲ, ಈ ನಿಟ್ಟಿನಲ್ಲಿ ಯಾಕೆ ನಮಗೆ ಹೆಲ್ಪ್ ಮಾಡ್ತಾ ಇಲ್ಲ, ಈ ನಿಟ್ಟಿನಲ್ಲಿ ಯಾಕೆ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇಲ್ಲ ಎನ್ನುವ ಒಂದು ವಾದವನ್ನು ಸಹ ಮುಂದಿಡ್ತಾರೆ. ಇದನ್ನು ನೋಡಿದಾಗ ನನಗನ್ಸೋದೇನಪ್ಪ ಅಂತಂದರೆ, ಇವರಿಗೆ ಬೇಕಾಗಿರೋದು ಸೌಜನ್ಯ ಕೇಸ್ನಲ್ಲಿ ನ್ಯಾಯನ ಅಥವಾ ಅಕ್ವಿಟಲ್ ಕಮಿಟಿನ. ಇವರು ಮೊನ್ನೆ ಕೊಟ್ಟಂತಹ ಸ್ಟೇಟ್ಮೆಂಟನ್ನು ನೀಟಾಗಿ ನೀವು ಗಮನಿಸಿ. ರಾಜಕೀಯದವರ ಮೇಲೆ ನನಗೆ ನಂಬಿಕೆ ಇಲ್ಲ, ರಾಜಕೀಯ ವ್ಯಕ್ತಿಗಳು ನನ್ನ ಮಗಳ ಕೇಸನ್ನ ನಾಶ ಮಾಡೋದಕ್ಕೆ ಬಂದಿದ್ದಾರೆ ಅಂತ ಹೇಳುವ ಇದೇ ಸೌಜನ್ಯ ತಾಯಿ ಅದೇ ರಾಜಕೀಯದವರ ಮುಂದೆ ಅಕ್ವಿಟಲ್ ಕಮಿಟಿ ಮಾಡಿ ಎನ್ನುವ ಒಂದು ಮನವಿಯನ್ನು ಸಹ ಇಡ್ತಾರೆ. ಆ ಮನವಿಗೆ ಇದೇ ರಾಜಕೀಯ ನಾಯಕರು ಸ್ಪಂದಿಸ್ತಾರೆ ಎನ್ನುವ ನಂಬಿಕೆ ಇವರಿಗೆ ಅದು ಎಲ್ಲಿಂದ ಬರ್ತಾ ಇದೆ? ಇವರಿಗೆ ನಿಜವಾಗ್ಲೂ ಎಗೇನ್ ಕೇಳ್ತಾ ಇದ್ದೀನಿ, ಬೇಕಾಗಿರೋದು ಅಕ್ವಿಟಲ್ ಕಮಿಟಿಯ ರಚನೆಯನ್ನ ಅಥವಾ ಸೌಜನ್ಯಗೆ ಆದ ಅನ್ಯಾಯಕ್ಕೆ ನ್ಯಾಯನ? ಒಂದು ವೇಳೆ ಇದೇ bjp ಯ ನಾಯಕರು dharmasthala ಕ್ಕೆ ಬಂದು ಸೌಜನ್ಯ ಮನೆಗೆ ಭೇಟಿ ನೀಡದೆ ಹಾಗೆ ಹೋಗಿದ್ದರೆ ಅದನ್ನು ಕೂಡ ಕೇಳ್ತಾ ಇದ್ರು, ನೋಡಿ dharmasthala ಕ್ಕೆ ಬಂದರು, dharmasthala ದಲ್ಲಿ ದೊಡ್ಡವರ ಸಪೋರ್ಟ್ಗೆ ನಿಂತ್ಕೊಂಡ್ರು, ನಮ್ಮ ಮನೆಗೆ ಸೌಜನ್ಯಕ್ಕೂ ಕೂಡ ಬರಬೇಕು ಅಂತ ಅವರಿಗೆ ಅನ್ನಿಸ್ಲಿಲ್ಲ ಅಂತ ಮತ್ತೊಂದು ಆಪಾದನೆಯನ್ನ ಮಾಡಿದ್ರು ಮಾಡ್ತಿದ್ರೇನೋ. ಆದರೆ ಈ ವಿಚಾರದಲ್ಲಿ ಅದಕ್ಕೆ ಅವಕಾಶವನ್ನ ಈ bjp ನಾಯಕರು ಮಾಡಿಕೊಡ್ಲಿಲ್ಲ. ಇದರ ಜೊತೆಗೆ ಮತ್ತೊಂದು ಅಂಶವನ್ನ ಸಹ ನೀವು ಗಮನಿಸಲೇಬೇಕು. ಮೊನ್ನೆ ಮೊನ್ನೆ ಇನ್ನು ಚಿನ್ನಯ್ಯನ ಮೇಲೆ, ಅಂದ್ರೆ mask man S I T ಕಸ್ಟಡಿಯಲ್ಲಿ ಇರುವಂತಹ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮೇಲೆ ಇದೇ ಸೌಜನ್ಯ ಅವರ ತಾಯಿ ಹೋಗಿ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಆತನಿಗೆ ಸೌಜನ್ಯ ಪ್ರಕರಣದ ಅಪರಾಧಿಗಳು, ನಿಜವಾದಂತಹ ಅಪರಾಧಿಗಳು ಯಾರು ಅಂತ ಗೊತ್ತಿದೆ, ಅವನನ್ನ ವಿಚಾರಣೆ ಮಾಡಬೇಕು, ನನ್ನ ಮಗಳ ಕೇಸನ್ನ ರೀಓಪನ್ ಮಾಡಬೇಕು, ನನ್ನ ಮಗಳ ಸಾವಿಗೆ ನ್ಯಾಯವನ್ನ ಕೊಡಿಸಬೇಕು, ಅದರ ಜೊತೆಗೆ ಚಿನ್ನಯ್ಯನಿಗೆ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಬೇಕು ಅಂತ ಒಂದು ಎಸ್ ಐ ಟಿಯ ಮುಂದೆ ಒಂದು ಮನವಿಯನ್ನ ಇಡ್ತಾರೆ. ಆದರೆ ಇದುವರೆಗೂ ಸಹ ಸಂತೋಷ್ ರಾವ್ಗೆ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಬೇಕು ಅಂತ ಸೌಜನ್ಯ ತಾಯಿ ಆಗಲಿ ಅಥವಾ ಸೌಜನ್ಯ ಅವರ ಕುಟುಂಬದವರಾಗಲಿ ಅಥವಾ ಸೌಜನ್ಯ ಪರ ಹೋರಾಟಗಾರರು ಅಂತ ಏನು ಮಾಸ್ಕನ್ನು ಹಾಕಿಕೊಂಡು ಮಾತನಾಡ್ತಾ ಇದ್ದಾರೆ, ಈ ಯಾರೂ ಕೂಡ ಇಲ್ಲಿಯವರೆಗೂ ಆ ರಿಕ್ವೆಸ್ಟನ್ನು ಮಾಡಿಕೊಂಡೇ ಇಲ್ಲ. ಅದರ ಜೊತೆಗೆ ಈ ಗೋಪಾಲ್ ಪೂಜಾರಿ ಅನ್ನೋರು ಏನು ಬಂದಿದ್ದಾರೆ, ಅವರು ಕೂಡ ನಾನು ನಾರ್ಕೋ ಅನಾಲಿಸಿಸ್ ಟೆಸ್ಟ್ಗೆ ರೆಡಿ ಇದ್ದೀನಿ, ಬೇಕಾದರೆ ನನ್ನ ಮೇಲೆ ಅದನ್ನು ಮಾಡಿ, ನಾನು ಎಲ್ಲ ಸತ್ಯವನ್ನು ಹೇಳ್ತೀನಿ, ಆವತ್ತು ಅಲ್ಲಿ ಸಂತೋಷ್ ರಾವ್ ಇದ್ದದ್ದು ನಿಜ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟರು. ಅಂದರೆ ನಾನು ಸ್ವತಃ ನಾರ್ಕೋ ಅನಾಲಿಸಿಸ್ ಟೆಸ್ಟ್ಗೆ ರೆಡಿ ಇದ್ದೀನಿ ಅಂತ ಗೋಪಾಲ್ ಪೂಜಾರಿ ಹೇಳಿದ್ರು ಸಹ ಆ ಸ್ಟೇಟ್ಮೆಂಟ್ನ ಬಗ್ಗೆ ಕೂಡ ಸೌಜನ್ಯ ತಾಯಿ ಅವರು ಎಲ್ಲೂ ಕೂಡ ಒಂದೇ ಒಂದು ಮಾತನ್ನು ಸಹ ಆಡೋದಿಲ್ಲ. ಯಾಕೆ? ಕೊನೆಯದಾಗಿ ಈ ಮಾತನ್ನ ಆಲ್ರೆಡಿ ನನ್ನ ಚಾನಲ್ನ ವೀಕ್ಷಕರ ಮುಂದೆ ಸಾಕಷ್ಟು ಬಾರಿ ಹೇಳಿದ್ದೀನಿ. ಸೌಜನ್ಯ ತಾಯಿ ಕೋರ್ಟ್ಗೆ ಹೋಗದ ಹೊರತು, ಕೋರ್ಟ್ನ ಮುಂದೆ ತನ್ನ ಮನವಿಯನ್ನ ಇಡದ ಹೊರತು, ತಮ್ಮ ಮನೆಯಲ್ಲಿ ಗಿರೀಶ್ ಮಟ್ಟಣ್ಣನವರ ಮೊಬೈಲ್ನಲ್ಲಿ, ಸಮೀರನ ಎ ಐ ವಿಡಿಯೋಗಳಲ್ಲಿ, ಅದರ ಜೊತೆಗೆ mahesh shetty timarodi ಅವರು ಹೇಳಿದಂತಹ ಐ ವಿಟ್ನೆಸ್ಗಳನ್ನು ತೆಗೆದುಕೊಂಡು ಹೋಗಿ ಕೋರ್ಟ್ನ ಮೆಟ್ಟಿಲನ್ನ ಹತ್ತುವ ತನಕ ಯಾವುದೇ ಕಾರಣಕ್ಕೂ ಸೌಜನ್ಯಾಳಿಗೆ ಆಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಸಿಗೋದಕ್ಕೆ ಇರುವಂತಹ ಏಕೈಕ ಮಾರ್ಗ ಏನಪ್ಪ ಅಂತಂದರೆ, ಇರುವಂತಹ ಎಲ್ಲ ಸಾಕ್ಷಿಗಳನ್ನು ಕರೆದುಕೊಂಡು ಹೋಗಿ ಕೋರ್ಟ್ನ ಮುಂದೆ ಇಟ್ಟು ಈ ಕೇಸನ್ನು ರೀಓಪನ್ ಮಾಡಿಸಿ, ಈ ವಿಚಾರಣೆಯನ್ನು ನಡೆಸಿ ಆ ನಿಜವಾದಂತಹ ಆರೋಪಿಗಳಿಗೆ ಅಥವಾ ಅಪರಾಧಿಗಳಿಗೆ ಶಿಕ್ಷೆಯನ್ನು ಕೊಡಿಸುವಂತಹ ಕೆಲಸವನ್ನು ಮಾಡಬೇಕು. ಬಿಟ್ಟರೆ ಅದನ್ನು ಬಿಟ್ಟು ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿ, ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿ ಅಂತ ಹೇಳ್ಕೊಂಡು ಪ್ರತಿನಿತ್ಯ ಸಾಕಷ್ಟು ಮಾಧ್ಯಮಗಳಿಗೆ ಹಾಗೂ ಯೂಟ್ಯೂಬ್ ಚಾನೆಲ್ಗಳಿಗೆ ಇಂಟರ್ವ್ಯೂಗಳನ್ನು ಕೊಟ್ಕೊಂಡು ನನಗೆ ನ್ಯಾಯ ಬೇಕು, ನನಗೆ ನ್ಯಾಯ ಬೇಕು ಅಂತ ಕೇಳ್ತಾ ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಯಾವ ಮಾಧ್ಯಮಗಳ ಕೈಯಲ್ಲೂ ಸಹ ನ್ಯಾಯ ಕೊಡಿಸೋದಕ್ಕೆ ಆಗಲ್ಲ. Girish Mattannavar, Mahesh Shetty Timarodi, Sameer M D ಇವರ ಕೈನಲ್ಲೂ ಕೂಡ ನ್ಯಾಯವನ್ನು ಕೊಡಿಸೋದಕ್ಕೆ ಆಗಲ್ಲ. ಯಾವ ಯೂಟ್ಯೂಬರ್ಗಳ ಕೈಲೂ ಕೂಡ ನ್ಯಾಯವನ್ನು ಕೊಡಿಸೋದಕ್ಕೆ ಆಗಲ್ಲ. ನ್ಯಾಯ ಬೇಕು ಅಂದರೆ ಕೋರ್ಟ್ಗೆ ಹೋಗಲೇಬೇಕು. ಸೊ ಇದಿಷ್ಟು ನಿನ್ನೆ ಮೊನ್ನೆ ನಡೆದಂತಹ ಒಂದಷ್ಟು ಡೆವಲಪ್ಮೆಂಟ್ಗಳು. ಏನನ್ಸುತ್ತೆ ನಿಮಗೆ ಈ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಾನು ಅಗೇನ್ ಹೇಳ್ತಾ ಇದ್ದೀನಿ, ನಾನು ಈ ಕೇಸ್ನಲ್ಲಿ ನಡೀತಾ ಇರುವಂತಹ ಒಂದಷ್ಟು ಡೆವಲಪ್ಮೆಂಟ್ಗಳನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅದನ್ನು ಕೇಳಿಸಿಕೊಂಡ ನಂತರ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ನೀವೇ ಕುಳಿತುಕೊಂಡು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.